ಎಲ್ಲವನ್ನ ದೂರ ಮಾಡಿ ಆ ತಾಯಿ ತನ್ನ ತೆಕ್ಕೆಗೆ ಹಾಕೋತಾಳೆ. ಇದೆಲ್ಲ ಸುಮ್ಮನೆ ಶಬ್ದಗಳಲ್ಲ. ಇದನ್ನ ನಾವು ಶಾರದಾ ಮಾತೆಯಲ್ಲಿ ನಿಜವಾಗ್ಲೂ ಇದನ್ನ ಅನುಭವಿಸ್ಬೇಕು, ಇದನ್ನ ಭಾವಿಸ್ಕೋಬೇಕು. ಅಷ್ಟು ಭಾವಿಸ್ಕೋಬೇಕು, ಅನುಭವಿಸ್ಬೇಕಂತಂದ್ರೆ ಅಷ್ಟು ಪ್ರೀತಿಯಿಂದ ನಾವು ಕರೆದಾಗ ಆ ಕಡೆಯಿಂದ ನಮಗೆ ಆ ಒಂದು ಉತ್ತರ ಬರ್ತದೆ. ನಾವು ಪ್ರಶ್ನೆ ಕೇಳಿದಾಗಲೇ ಅಲ್ವಾ ಉತ್ತರ ಬರೋದು. ಹಾಗಾಗಿ ಅಮ್ಮ ಅಂತೇಳಿ ಪ್ರೀತಿಯಿಂದ ಕರೆದಾಗ ಆ ತಾಯಿ ನಮಗೆ ಆ ವಾತ್ಸಲ್ಯ ಧಾರೆಯಲ್ಲಿ ತೋಯಿಸಿ ತಣಿಸ್ತಾಳೆ. ಏನು ಅದ್ಭುತವಾದ ಒಂದು ಈ ಶಬ್ದಗಳು ನೋಡ್ರಿ. ಆ ಶಬ್ದಗಳಲ್ಲಿ ನಾವು ಏನ್ ಮಾಡ್ಬೇಕಾಗಿಲ್ಲ, ಆ ಪೂರ್ತಿ ಭಾವವನ್ನ ಭಾವವನ್ನ ಭಕ್ತಿಯನ್ನ ಶರಣಾಗತಿಯನ್ನ ತುಂಬಿದ್ವಿ ಅಂತಂದ್ರೆ ಇದನ್ನ ನಾವು ಯಾವ ಡಾಕ್ಟರ್ಸ್ ಹತ್ರ ಹೋದ್ರೂ ಈ ರೀತಿಯ ಒಂದು ನಮಗೆ ಪೌಷ್ಟಿಕ ಇತ್ತು, ಒಳ್ಳೆ ಏನು ಚಿಂತನೆಗಳು, ಇಂಥ ಒಂದು ಮೆಡಿಸಿನ್ ಎಲ್ಲೂ ಸಿಗೋದಿಲ್ಲ ನಮಗೆ. ಇವತ್ತು ಬೆಳಿಗ್ಗೆ ತಗೊಂಡ್ವಿ ಅಂತಂದ್ರೆ ಮಧ್ಯಾಹ್ನದ ಅಷ್ಟೊತ್ತಿಗೆ ಆ ಮೆಡಿಸಿನ್ ಒಂದು ಪವರ್ ಮುಗಿದೋಗ್ಬಿಡ್ತದೆ, ಮತ್ತೆ ತಗೋಬೇಕು. ಆದ್ರೆ ಶ್ರೀಮಾತೆ ಹತ್ರ ನಾವು ಒಂದ್ಸರಿ ನಮ್ಮನ್ನ ಅಮ್ಮ ಎತ್ಕೊಂಡ್ಲು ಅಂತಂದ್ರೆ ಆ ಒಂದು ಶಕ್ತಿಯ ಪ್ರಭಾವ, ಆ ವಾತ್ಸಲ್ಯದ ಧಾರೆ ನಮ್ಮಲ್ಲಿ ಹರಿತಾನೆ ಇರ್ತದೆ, ಹರಿತಾನೆ ಇರ್ತದೆ. ಅವಾಗ ನಾವಷ್ಟೇ ಆನಂದ ಪಡೋದಲ್ಲ, ನಮ್ಮ ಹತ್ರ ಬಂದವರೆಲ್ಲ ಅನ್ಕೋತಾರೆ, ಯಾಕೋ ಏನ್ರಿ ಅವ್ರ ಮನೆಗೆ ಹೋದ್ರೆ ಏನೋ ಸಮಾಧಾನ ಅನಿಸ್ತದ ನೋಡ್ರಿ, ಯಾಕೋ ಏನೋ ಅವ್ರ ಮಾತು ಕೇಳಿದ್ರೆ ನಮ್ಗೆ ಯಾಕೋ ಶಾಂತ ಅನಿಸ್ತದ ನೋಡ್ರಿ, ಹಾಗ ಅನಿಸ್ಬೇಕು. ಅಷ್ಟ್ರ ಮಟ್ಟಿಗೆ ನಾವು ತಾಯಿಗೆ ಹತ್ರ ಆಗ್ಬೇಕು. ಹ್ಮ್ ಹೇಳ್ತಾರಲ್ಲ, ಗಂಗೆ ಹತ್ರ ಹೋದ್ರೆ ಹೋದ್ರೆ ಏನಾಗ್ತದೆ, ತಂಪಿನ ಅನುಭವ ಆಗ್ತದೆ. ಬೆಂಕಿ ಹತ್ರ ಹತ್ರ ಹೋದ್ರೆ ತಾಪದ ಅರಿವಾಗ್ತದೆ. ಆ ರೀತಿ ನಾವು ಶ್ರೀಮಾತೆ ಹತ್ರ ಹತ್ರ ಹೋದಂಗೆ ಇದ್ದಿರು ಬೆಂಕಿಯ ಸ್ಪರ್ಶದಿಂದ ಬೆಂ ಬೆಂಕಿಯಾದಂತೆ ಗುರು ಶಿಷ್ಯರು ಒಂದಾಗಿ ನಲಿವರು, ಅದು ವಸಂತಬಹುದು ಕಬೀರ, ಅದು ವಸಂತಬಹುದು. ಆ ರೀತಿ.